ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 2 ಬಹುಪದೋಕ್ತಿಗಳು ಅನ್ನೋ ಪಾಠದ ಅಭ್ಯಾಸ 2.1ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಅದರಲ್ಲಿ ಒಂದನೇ ಲೆಕ್ಕ, y is equal to p of x the ನಕ್ಷೆಗಳನ್ನು ಕೆಳಗೆ ಚಿತ್ರ 2.10ರಲ್ಲಿ ನೀಡಿದ್ದು, ಪಿ ಆಫ್ ಎಕ್ಸ್ ಎಂಬುದು ಬಹುಪದೋಕ್ತಿಯಾಗಿದೆಯಂತೆ. ಪ್ರತಿ ಸಂದರ್ಭದಲ್ಲೂ ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ. ಇಲ್ಲಿ ತುಂಬ ಸಿಂಪಲಾಗಿ ಹೇಳೋದಾದರೆ, ಏನು ಎಕ್ಸ್ ಅಕ್ಷ ಇದೆಯಲ್ಲ, ಆ ಎಕ್ಸ್ ಅಕ್ಷದ ಮೂಲಕ ಈ ರೇಖೆ ಏನಿದೆ ಅದು ಹಾದೋಗಿರ್ಬೇಕು. ಹಾದೋಗಿದ್ರೆ ಅದು ಶೂನ್ಯತೆ ಅಂತೇಳಿ, ಎಷ್ಟು ಬಾರಿ ಹಾದೋಗಿರುತ್ತೋ ಅಷ್ಟು ಅದು ಶೂನ್ಯತೆ ಅಂತೇಳಿ. ಹಂಗಾಗಿ ಇಲ್ಲಿ ಮೊದಲನೇ ಚಿತ್ರದಲ್ಲಿ ನೋಡಿ, ಎಕ್ಸ್ ಅಕ್ಷದ ಮೇಲೆ ಬಂದೇ ಇಲ್ಲ ಇದು, ಹೌದಾ? ಎಕ್ಸ್ ಅಕ್ಷದ ಮೇಲೆ ಇಲ್ಲಿ ಬಂದೇ ಇಲ್ಲ. ಸೊ ಹಾಗಾಗಿ ಇಲ್ಲಿ ಇದರ ಶೂನ್ಯತೆ ಏನಾಗಿದೆ? 0. ಸೊ ಕಾರಣನೂ ಸಹ ಬರೆದ್ಬಿಡ್ತೀನಿ ನೋಡಿ. ನಕ್ಷೆಯು ಎಕ್ಸ್ ಅಕ್ಷವನ್ನು ಯಾವುದೇ ಬಿಂದುವಿನಲ್ಲಿ ಛೇದಿಸದಿರುವುದರಿಂದ ಇದರ ಶೂನ್ಯತೆ 0 ಆಗಿದೆ. ಹಂಗಾಗಿ p of x is equal to 0 ಅಂತ ಬರಿಬೋದು ನಾವು. P of x is equal to 0. ಅದೇ ರೀತಿ ಎರಡನೇ ಗ್ರಾಫ್ ನೋಡೋಣ. ನೋಡಿ, ಇದರಲ್ಲಿ ಎಷ್ಟು ಸರಿ ಏನು ನಕ್ಷೆ ಏನಿದೆ ಅಂದರೆ ಇದು ಲೈನು ರೇಖೆ, ಅದು ಎಷ್ಟು ಸರಿ ಛೇದಿಸಿದೆ ನೋಡ್ರಿ, ಇಲ್ಲಿ ಒಂದು ಸರಿ ಛೇದಿಸಿದೆ ನೋಡಿ. ಸೊ ಹಾಗಾಗಿ ಇದರ ಶೂನ್ಯತೆಯ ಸಂಖ್ಯೆ ಎಷ್ಟಾಗಿದೆ? 1 ಅಂತ ಬರಿಬೋದು ನೋಡಿ. ನಕ್ಷೆಯು ಎಕ್ಸ್ ಅಕ್ಷವನ್ನು ಒಂದು ಬಿಂದುವಿನಲ್ಲಿ ಮಾತ್ರ ಛೇದಿಸೋ ಇರೋದ್ರಿಂದ ಅದು ಕೇವಲ ಒಂದು ಶೂನ್ಯತೆಯನ್ನು ಮಾತ್ರ ಹೊಂದಿದೆ ಅಂತ. ಹಾಗಾಗಿ ಪಿ ಆಫ್ ಎಕ್ಸ್ ಎಷ್ಟು? P of x is equal to 1 ಅಂತ ಬರಿಬೋದು ನಾವು. ನೆಕ್ಸ್ಟ್ ನೋಡಿ, ಮೂರನೇ ಚಿತ್ರದಲ್ಲಿ ನೋಡಿ, ಮೂರನೇ ಚಿತ್ರದಲ್ಲಿ ಎಷ್ಟು ಸರಿ ಛೇದಿಸಿದೆ ನೋಡ್ರಿ, ಇದು 1, 2, 3, 3 ಬಾರಿ ಛೇದಿಸಿದೆ. ಹಾಗಾಗಿ ಅದರ ಶೂನ್ಯತೆಗಳ ಸಂಖ್ಯೆ ಪಿ ಆಫ್ ಎಕ್ಸ್ ಎಷ್ಟಂತೆ? 3. ನಕ್ಷೆಯು ಎಕ್ಸ್ ಅಕ್ಷವನ್ನು 3 ಬಿಂದುಗಳಲ್ಲಿ ಛೇದಿಸಿರೋದ್ರಿಂದ ಇಲ್ಲಿ ಶೂನ್ಯತೆಗಳ ಸಂಖ್ಯೆ 3 ಆಗಿದೆ ಅಂತ. ಹಂಗಾಗಿ p of x is equal to 3, ಅದರ ಶೂನ್ಯತೆಗಳ ಸಂಖ್ಯೆ 3 ಅಂತ ಬರಿಬೋದು. ನೆಕ್ಸ್ಟ್ ನಾಲ್ಕನೇ ಚಿತ್ರದಲ್ಲಿ ನೋಡಿ, ನಾಲ್ಕನೇ ಚಿತ್ರದಲ್ಲಿ ಎಷ್ಟು ಸರಿ ಛೇದಿಸಿದೆ? ಇಲ್ಲಿ 1, 2, 2 ಸರಿ ಮಾತ್ರ ಛೇದಿಸಿದೆ. ಹಾಗಾಗಿ ಇದರ ಶೂನ್ಯತೆಗಳ ಸಂಖ್ಯೆ ಪಿ ಆಫ್ ಎಕ್ಸ್ 2 ಅಂತ. ನಕ್ಷೆಯು ಎಕ್ಸ್ ಅಕ್ಷವನ್ನು 2 ಬಿಂದುಗಳಲ್ಲಿ ಛೇದಿಸಿರೋದ್ರಿಂದ ಇಲ್ಲಿ ಶೂನ್ಯತೆಗಳ ಸಂಖ್ಯೆ 2 ಆಗಿದೆ. ಹಾಗಾಗಿ p of x is equal to 2 ಅಂತ ಬರಿಬೋದು ನಾವು. ಇನ್ನು ಐದನೇ ಲೆಕ್ಕ, ಇಲ್ಲಿ ಎಷ್ಟು ಸರಿ ಛೇದಿಸಿದೆ ನಕ್ಷೆ ರೇಖೆ ನೋಡಿ, ಇಲ್ಲಿ 1, 2, 3, 4, 4 ಬಾರಿ ಛೇದಿಸಿದೆ, ಹೌದಾ? ಆ ಬಿಂದು ಏನಿಟ್ಟಿದ್ದೀನಲ್ಲ ಅದೇ ಶೂನ್ಯತೆ ಅಂತ. ಅಂದರೆ ನಕ್ಷೆ ಎಕ್ಸ್ ಅಕ್ಷವನ್ನು 3 ಬಿಂದುಗಳಲ್ಲಿ ಅಂತಿದೆ, ಇದು 4 ಬಿಂದುಗಳು ನೋಡಿ, 1, 2, 3, 4, 4 ಬಿಂದುಗಳಲ್ಲಿ, ಇಲ್ಲಿ ಪ್ರಿಂಟಿಂಗು ತಪ್ಪಾಗಿದೆ, 4 ಬಿಂದುಗಳಲ್ಲಿ ಛೇದಿಸಿರೋದ್ರಿಂದ ಇದರ ಶೂನ್ಯತೆಗಳ ಸಂಖ್ಯೆ 4 ಆಗಿದೆ ಅಂತ ಬರಿಬೋದು. ಹಂಗಾಗಿ p of x is equal to 4 ಅಂತ ಬರಿಬೋದು. ಓಕೆ, ಈ ಲೆಕ್ಕದಲ್ಲಿ ನೋಡೋಣ. ಈಗ ಯಾವುದು ಆರನೇ ಲೆಕ್ಕದಲ್ಲಿ ಇಲ್ಲಿ ನೋಡಿ, ಇಲ್ಲಿ 1 2, 2 ಸರಿ ಟಚ್ ಆಗಿದೆ, ಹೌದಾ? 2 ಸರಿ ಟಚ್ ಆಗಿದೆ. ಆಮೇಲೆ ಇಲ್ಲೊಂದು ಸರಿ ಇದೆ ನೋಡಿ, ಇಲ್ಲೊಂದು ಸರಿ ಇದೆ, 3 ಸರಿ ಟಚ್ ಆಗಿದೆ. ಹಾಗಾಗಿ ಇದರ ಶೂನ್ಯತೆಗಳ ಸಂಖ್ಯೆ ನೋಡಿ ಇಲ್ಲಿ ಬರೋದು ಇಲ್ಲಿ ಬಂದಿದೆ. ಹಾಗಾಗಿ ಇಲ್ಲಿ ಶೂನ್ಯತೆಗಳ ಸಂಖ್ಯೆ 3 ಬಿಂದುಗಳಲ್ಲಿ ಏನಾಗಿದೆ, ಛೇದಿಸಿರೋದ್ರಿಂದ ಇಲ್ಲಿ ಶೂನ್ಯತೆಗಳ ಸಂಖ್ಯೆ 3 ಆಗಿದೆ. ಇಲ್ಲಿ ಬರಿಬೇಕಾದ್ರೆ ಇದಕ್ಕೆ ಇದಕ್ಕೆ ಆಗಿದೆ. ಹಂಗಾಗಿ ಇಲ್ಲಿ ಯಾವುದು ಶೂನ್ಯತೆಗಳ ಸಂಖ್ಯೆ 3. ಹಂಗಾಗಿ P of x is equal to 3 ಅಂತ ಬರಿಬೋದು ನಾವು.